Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಹೆಲ್ತ್ ಟಿಪ್ಸನ್ನು ತಗೊಂಡು ಬಂದಿದ್ದೇನೆ. ಅದು ಯಾವುದು ಅಂತಂದರೆ, ಪ್ರತಿದಿನ ನೀವು ಮೊಟ್ಟೆ ಸೇವಿಸ್ತಾ ಇದ್ದರೆ ಅದರ ಪ್ರಯೋಜನಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಪ್ರತಿದಿನ ನೀವು ಮೊಟ್ಟೆ ಸೇವಿಸ್ತಾ ಇದ್ದರೆ ನಮ್ಮ ಆರೋಗ್ಯಕ್ಕೆ ಯಾವೆಲ್ಲ ಒಂದು ಬೆನಿಫಿಟ್ಸ್ ಇದೆ, ನಮ್ಮ ವೇಟ್ ಲಾಸ್ ಮಾಡ್ಕೊಳ್ಳೋದಾಯಿತು, ನಮ್ಮ ಬುದ್ಧಿ ಚುರುಕಾಗಿ ಕೆಲಸ ಮಾಡೋದಕ್ಕಾಯಿತು, ಮತ್ತು ನಮ್ಮಲ್ಲಿ ಇಮ್ಯುನಿಟಿ ಪವರ್ ಕಮ್ಮಿ ಆಗಿತ್ತು ಅಂದರೆ ಪ್ರತಿದಿನ ನಾವು ಮೊಟ್ಟೆ ಸೇವಿಸ್ತಾ ಬಂದಿದ್ದೇ ಆದಲ್ಲಿ ನಮ್ಮ ಆರೋಗ್ಯದಲ್ಲಿ ಯಾವೆಲ್ಲ ಬದಲಾವಣೆಗಳಾಗುತ್ತೆ, ಮತ್ತು ನಮ್ಮ ಹಾರ್ಟಿಗಾಗಿರ್ಬೋದು, ನಮ್ಮ ಕಿಡ್ನಿಗಾಗಿರ್ಬೋದು, ನಮ್ಮ ವೇಟ್ ಲಾಸ್ಗೆ ಮತ್ತು ನಮ್ಮಲ್ಲಿ ಇಮ್ಯುನಿಟಿ ಪವರ್ ಗ್ರೋ ಮಾಡ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಪ್ರಯೋಜನಗಳಿದೆ ಅಂತ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡದಿರೋ ಹಾಗೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದು ರಿಲೇಟೆಡ್ ಯಾವುದಾದ್ರೂ ಕ್ವಶನ್ಸ್ ಇತ್ತು ಅಂತಂದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ, ನಾನು ಮತ್ತೊಂದು ವೀಡಿಯೋನ ಮಾಡಿ ಅದ್ರ ರಿಲೇಟೆಡ್ ಇನ್ನೊಂದು ವೀಡಿಯೋ ಮಾಡಿರ್ತೀನಿ ಫ್ರೆಂಡ್ಸ್. ಇದು ಯಾವುದಂತ ನೋಡೋಣ ಬನ್ನಿ.
ವಾರಕ್ಕೆ 2 ಬಾರಿ ಮೊಟ್ಟೆ ಸೇವನೆ, ಇದರ ಪ್ರಯೋಜನಗಳು ಹಲವು ಇಲ್ಲಿವೆ, ಬನ್ನಿ ನೋಡೋಣ ಫ್ರೆಂಡ್ಸ್. ಮೊಟ್ಟೆಯ ಪ್ರಯೋಜನ. ಮೊಟ್ಟೆ ಅದ್ಭುತ ಆಹಾರಗಳಲ್ಲಿ ಒಂದು. ಅದರಲ್ಲೂ ಮೆದುಳಿನ ಆರೋಗ್ಯಕ್ಕೆ ಇದು ಬಲು ಉತ್ತಮ. ಸಾಕಷ್ಟು ಅಧ್ಯಯನವೂ ಕೂಡ ಇದನ್ನು ದೃಢಪಡಿಸಿವೆ. ಮೆದುಳಿಗೆ ಉತ್ತಮ. The journal of ನ್ಯೂಟ್ರಿಷನ್ನಲ್ಲಿ ಪ್ರಕಟವಾದ ಸಂಶೋಧನಾ ಅಧ್ಯಯನವು ಕಡಿಮೆ ಮೊಟ್ಟೆ ಸೇವಿಸುವವರಿಗೆ ಹೋಲಿಸಿದರೆ ನಿಯಮಿತವಾಗಿ ಮೊಟ್ಟೆ ತಿನ್ನುವ ವಯಸ್ಕರಲ್ಲಿ ಅಲ್ಝೈಮರ್ ಸಮಸ್ಯೆಯ ಬೆಳವಣಿಗೆಯ ಸಾಧ್ಯತೆ ಕಡಿಮೆ ಎನ್ನುವುದು ಕಂಡುಕೊಂಡಿದೆ ಫ್ರೆಂಡ್ಸ್. ಆದ್ದರಿಂದ ಹೆಚ್ಚಾಗಿ ಮೊಟ್ಟೆ ಸೇವನೆಯಿಂದ ನಿಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೊಲಿನ್ ಲಭ್ಯತೆ. ಮೊಟ್ಟೆಯಲ್ಲಿ ಕೊಲಿನ್ ಎಂಬ ಪೌಷ್ಟಿಕಾಂಶ ಇದೆ. ಈ ಪೋಷಕಾಂಶದ ಮೂಲಕ ಮೆದುಳು ಅರಿವಿನ ಕಾರ್ಯಗಳ ಜೊತೆಗೆ ಸ್ಮರಣೆಯನ್ನು ಕಾಪಾಡಲು ನೆರವಾಗುವ ಅಸೆಟೈಲ್ ಕೋಲಿನ್ ಅನ್ನು ಉತ್ಪಾದಿಸಲು ತುಂಬ ಸಹಾಯಕವಾಗಿ ಕೆಲಸ ಮಾಡುತ್ತದೆ. ಒಮೆಗಾ-3 ಕೊಬ್ಬಿನಾಮ್ಲ. ಮೊಟ್ಟೆಗಳಲ್ಲಿ ಒಮೆಗಾ-3 ಕೊಬ್ಬಿನಾಮ್ಲಗಳು ಉತ್ತಮವಾಗಿವೆ. ಇವುಗಳು ಉರಿಯೂತವನ್ನು ಕಡಿಮೆ ಮಾಡಲು ಅವಶ್ಯಕವಾಗಿ ನಮ್ಮ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಲೂಟಿನ್ ಸಮೃದ್ಧ. ಇದರಲ್ಲಿ ಲೂಟಿನ್ ಎಂಬ ಆಂಟಿ ಆಕ್ಸಿಡೆಂಟ್ ಇದೆ. ಇದು ಅರಿವಿನ ಕುಸಿತಕ್ಕೆ ಕಾರಣವಾಗುವ ಆಕ್ಸಿಡೇಟಿವ್ ಹಾನಿಯ ವಿರುದ್ಧ ಹೋರಾಡಲು ನೆರವಾಗುತ್ತದೆ. Vitamin B12. ಮೊಟ್ಟೆಯಲ್ಲಿ ವಿಟಮಿನ್ B12 ಎಂಬ ಪೋಷಕಾಂಶವಿದೆ. ಇದು ನರಗಳ ಕಾರ್ಯನಿರ್ವಹಣೆಗೆ ಮತ್ತು ಮನಸ್ಥಿತಿ ಮತ್ತು ಮಾನಸಿಕ ಸ್ಪಷ್ಟತೆಯ ಮೇಲೆ ಪರಿಣಾಮ ಬೀರುವ ನ್ಯೂರೋ ಟ್ರಾನ್ಸ್ಮಿಟರ್ಗಳ ಉತ್ಪಾದನೆಯು ಕೂಡ ಅವಶ್ಯಕವಾಗಿ ಕೆಲಸ ಮಾಡುತ್ತದೆ.
ಮಿತವಾದ ಸೇವನೆ ಮುಖ್ಯ. ಮೊಟ್ಟೆ ಸೇವನೆಯಿಂದ ಹಲವಾರು ಪ್ರಯೋಜನಗಳು ಇದ್ದರೂ ಇವುಗಳು ಮಿತವಾಗಿ ಸೇವಿಸುವುದು, ಸಮತೋಲಿತ ಆಹಾರದ ಭಾಗವಾಗಿ ಇರಿಸುವುದು ಬಲು ಮುಖ್ಯ ಎಂದು ಹೇಳಲಾಗುತ್ತದೆ. ಆರೋಗ್ಯಶಾಸ್ತ್ರ. ಆರೋಗ್ಯ. ಮೆದುಳಿನ ಬೆಳವಣಿಗೆಯ ಸಹಾಯ. ಮೆದುಳಿನ ಬೆಳವಣಿಗೆಗೆ ಕೊಲಿನ್ ನಿರ್ಣಾಯಕವಾಗಿದೆ. ಹೀಗಾಗಿ ಮೊಟ್ಟೆ ಗರ್ಭಿಣಿಯರು ಹಾಗೂ ಚಿಕ್ಕ ಮಕ್ಕಳಿಗೆ ಬಲು ಪ್ರಯೋಜನಕಾರಿಯಾಗಿಯೂ ಕೆಲಸ ಮಾಡುತ್ತದೆ. ತಜ್ಞರ ಮಾಹಿತಿ ಪಡೆಯಿರಿ. ನಿಮ್ಮ ವೈಯಕ್ತಿಕ ಆಹಾರದ ಅಗತ್ಯತೆಗಳು ಮತ್ತು ಆರೋಗ್ಯ ಸ್ಥಿತಿಗಳಿಗೆ ಸೂಕ್ತವಾದ ಮೊಟ್ಟೆ ಸೇವನೆ ನಿರ್ಧರಿಸಲು ವೈದ್ಯರು ಅಥವಾ ಆಹಾರ ತಜ್ಞರ ಮಾರ್ಗದರ್ಶನವನ್ನು ಪಡೆಯುವುದು ಬಲು ಮುಖ್ಯ.
ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್, ಪ್ರತಿದಿನ ನಾವು ಮೊಟ್ಟೆ ಸೇವಿಸುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳೇ ಅಂತ ನೋಡಿದ್ರಿ ಅಲ್ವಾ. ಹಾಗೆ ಅದೇ ಥರ ನೀವು ಪ್ರತಿದಿನ ನಿಮ್ಮ ಊಟದ ಜೊತೆಗೆ ಒಂದೊಂದು ಅಥವಾ ಒಂದು ಪ್ರತಿದಿನಕ್ಕೆ ಒಂದು ಅಥವಾ ಎರಡು ಮೊಟ್ಟೆ ಸೇವಿಸ್ತಾ ಬಂದಿದ್ದೆ ಆದಲ್ಲಿ ನಿಮಗೆ ಯಾವುದೇ ರೀತಿಯಾದ ಹೆಲ್ತ್ ಸಮಸ್ಯೆ ಕಾಡೋದಿಲ್ಲ ಫ್ರೆಂಡ್ಸ್. ಇಮ್ಯುನಿಟಿ ಆಗಿರ್ಬೋದು, ನೆನಪಿನ ಶಕ್ತಿ ಆಗಿರ್ಬೋದು, ಮತ್ತು ಪ್ರೋಟೀನ್ ಸಮಸ್ಯೆ ಆಗಿರ್ಬೋದು, ಮತ್ತು ವೇಟ್ ಹೆಚ್ಚಾಗಿತ್ತು ಅಂತಂದರೆ ವೇಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ, ವೇಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ, ಸೊ ಇದೇ ಥರ ಸಾಕಷ್ಟು ನಿಮ್ಮ ಹೆಲ್ತ್ಗೆ ಮೊಟ್ಟೆ ಅವಶ್ಯಕವಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಆದ್ದರಿಂದ ನೀವು ಪ್ರತಿದಿನ ಮೊಟ್ಟೆ ಸೇವಿಸ್ತಾ ಬನ್ನಿ, ನಿಮಗೆ ಯಾವುದೇ ರೀತಿಯಾದ ಸಮಸ್ಯೆ ಕಾಡೋದಿಲ್ಲ ಫ್ರೆಂಡ್ಸ್. ಓಕೆನಾ? ಈ ಒಂದು ವಿಡಿಯೋದಿಂದ ನಿಮಗೊಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದ್ರ ರಿಲೇಟೆಡ್ ಯಾವುದಾದ್ರೂ ನಿಮಗೆ ಕ್ವಶನ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ ಹೇಳಿರಿ, ನಾನು ಮತ್ತೊಂದು ವಿಡಿಯೋ ಮಾಡಿರ್ತೀನಿ ಫ್ರೆಂಡ್ಸ್. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you.